MGM ದಿನಗಳನ್ನು ನೆನೆಸ್ಕೊಳ್ಳೋದು ಅಂತಂದ್ರೆ ನನಗೆ ತುಂಬ ಖುಷಿ. ಒಂದು, ಎರಡನೇದು ನನ್ನ ಹೆಂಡತಿ ಕೂಡ ಇಲ್ಲೇ ಓದ್ದವಳು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಇಲ್ಲಿ ಎಲ್ಲ ಕಡೆ, ಇಡೀ ಕರ್ನಾಟಕದಲ್ಲಿ ಬಹಳ ದೊಡ್ಡ ಹೆಸರು. ಓದೋದಿದ್ರೆ MGM ಕಾಲೇಜಲ್ಲಿ ಓದಬೇಕು ಅನ್ನುವಂಥ ಒಂದು ಭಾವನೆ ಅವತ್ತಿಂದ ಇವತ್ತಿನವರೆಗೂ ಇದೆ.
Thank you.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ MGM ಕಾಲೇಜಿನ ಆವರಣದಲ್ಲಿದ್ದೇನೆ. ಉಡುಪಿಯ ಮೊತ್ತ ಮೊದಲ ಕಾಲೇಜಿಗೀಗ 75 ವರ್ಷ. ಸೊ ನಮ್ಮ ಮುಂದೆ ಈಗ ವಿಶೇಷವಾದಂತಹ ಗೆಸ್ಟ್ ಇದ್ದಾರೆ, ಬೆಂಗಳೂರು ಉತ್ತರ ಯೂನಿವರ್ಸಿಟಿಯ ವೈಸ್ ಚಾನ್ಸಲರು. ಸೊ ಅವರು ಈ MGM ಕಾಲೇಜಿನ ಹಳೆ ವಿದ್ಯಾರ್ಥಿ. ಮೊತ್ತ ಮೊದಲನೇದಾಗಿ ಸೊ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಕಾರಂತ್ ಸರ್ ಅವ್ರ ಜೊತೆ ಮಾತಾಡ್ತಾ ಮತ್ತೆ ಅವರನ್ನು ಮಾತಾಡ್ಸೋಣ. ಅದೇ ರೀತಿಯಾಗಿ ನಮ್ಮಲ್ಲಿ ಮಾಜಿ ಪ್ರಾಂಶುಪಾಲರಿದ್ದಾರೆ, ಸೊ ಈಗಿನ SWC coordinator ಇದ್ದಾರೆ, ಸೊ ಅದೇ ರೀತಿಯಾಗಿ ನಮ್ಮ ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟಿನ ಸರ್ ಇದ್ದಾರೆ. ಸೊ ಇವರೆಲ್ಲರ ಜೊತೆಗೆ ಒಂದು ಸೇರ್ಕೊಂಡು ಒಂದು ಸಂಜೆ ಹೊತ್ತಿಗೆ ಹಳೆಯ ನೆನಪುಗಳನ್ನು ಮಾಡುವಂಥದ್ದು. ಸರ್, ಈಗ ಮೊದಲು ಕಾರಂತ್ ಸರ್ ಜೊತೆಗೆ ಮಾತಾಡೋಣ.
ಕಾಲೇಜಿಗೆ ಇದೀಗ 75ರ ಸಂಭ್ರಮ. 1949ರಲ್ಲಿ ನಮ್ಮ ಕಾಲೇಜು ಈಗಿನ ಉಡುಪಿಯ ಗಾಂಧಿ ಮೇನ್ ಸ್ಕೂಲಲ್ಲಿ ಆರಂಭಗೊಂಡು ಮರುವರ್ಷವೇ ಈ ದೊಡ್ಡ ಕ್ಯಾಂಪಸ್ಸಿಗೆ ವರ್ಗಾವಣೆಗೊಂಡಿರ್ತದೆ. ಈಗ ನಮ್ಮ ಕಾಲೇಜಿನಲ್ಲಿ ಒಟ್ಟಿಗೆ MGM ಕಾಲೇಜಿನಲ್ಲಿ 1715 ಮಕ್ಕಳು ಓದ್ತಾ ಇದ್ದಾರೆ. ಪದವಿ ಪೂರ್ವ ಮತ್ತು ಈವ್ನಿಂಗ್ ಕಾಲೇಜನ್ನ ಸೇರಿಸಿದರೆ 3350 ಮಕ್ಕಳು ಓದ್ತಾ ಇದ್ದಾರೆ. ಕಾಲೇಜು ಈಗ ಎಷ್ಟು ಬೆಳೆದಿದೆ ಅಂತ ಹೇಳಿದ್ರೆ, ಈಗ ನ್ಯಾಕ್ನಿಂದ ಅದಕ್ಕೆ A+ grade ಅನ್ನುವಂಥದ್ದು ಬಂದಿದೆ. ಆಮೇಲೆ ಇತ್ತೀಚೆಗಷ್ಟೇ UGC ಅನ್ನುವಂಥದ್ದು ಅಟೋನಮಸ್ ಸ್ಟೇಟಸ್ ಅನ್ನುವ ಒಂದು ಮಾನ್ಯತೆಯನ್ನು ಕೂಡ ಕೊಟ್ಟಿದೆ.
A+ ನಿಮಗೆ.
ಕಾಲೇಜಿನಲ್ಲಿ ಅಮೃತ ಮಹೋತ್ಸವದ ಪ್ರಯುಕ್ತ ಒಂದು T Mohan Das Pai Memorial Skill Development Institute ಅನ್ನುವಂಥದ್ದು ಬರ್ತಾ ಇದೆ. ಇದರಲ್ಲಿ ಇನ್ನು ಮುಂದೆ ಮಕ್ಕಳಿಗೆ ಈ ಸ್ಕಿಲ್ ಆಧಾರಿತ ಒಂದು ಶಿಕ್ಷಣವನ್ನು ಕೊಡುವ ವ್ಯವಸ್ಥೆಯನ್ನು ಕೂಡ ಕಾಲೇಜು ಮಾಡ್ತಾ ಇದೆ. MGM ಕಾಲೇಜಿನಲ್ಲಿ ಇದೀಗ ಒಟ್ಟಿಗೆ 4650 ಹಳೆ ವಿದ್ಯಾರ್ಥಿಗಳು ಇಲ್ಲಿ ಪದವಿಯನ್ನು ಪಡೆದು ಹೋಗಿದ್ದಾರೆ. ಅದರಲ್ಲಿ ಓರ್ವರು ನಮ್ಮ ನಾಳೆಯ ಮುಖ್ಯ ಅತಿಥಿಯಾದಂಥ ಶ್ರೀ ನಿರಂಜನ ವಾನಳ್ಳಿಯವರು. ಅವರು ಪ್ರಸ್ತುತ ಈಗ ಒಂದು ಬೆಂಗಳೂರು ಉತ್ತರ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಕೂಡ ಆಗಿದ್ದಾರೆ. ವಾನಳ್ಳಿಯವರು ಒಂದು ದೊಡ್ಡ ಸಂಪನ್ಮೂಲ ವ್ಯಕ್ತಿ ಅಂತಲೇ ಹೇಳ್ಬೋದು. ಪತ್ರಿಕೆಯಲ್ಲಿ ಬರೀತಾರೆ. ಅವರು ತುಂಬ ಕಡೆ ಕೆಲಸ ಮಾಡೋದ್ರಲ್ಲ, ಒಳ್ಳೆ ಹೆಸರನ್ನು ಕೂಡ ಪಡೆದಿದ್ದಾರೆ. ನಾನು ಆ ಸಂದರ್ಭದಲ್ಲಿ ಅವರು ವಿದ್ಯಾರ್ಥಿಯಾಗಿದ್ದ ಕೇಳಿದಾಗ ಇಲ್ಲಿ ಅವ್ರು ಏನಂತ ಹೇಳಿದ್ರೆ, ಬರೇ ಒಂದು ವಿದ್ಯಾಭ್ಯಾಸವನ್ನು ಪಡೆದು ಮಾತ್ರವಲ್ಲ, ನಾಟಕ ಇನ್ನಿತರ ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸಿ ಅವರೇ ಹೇಳಿದಾಗೆ ಅಂತೇಳಿ ನನಗೆ ಎಲ್ಲ ರೀತಿಯ ಸ್ಟೇಜ್ ಫಿಯರ್ ಅನ್ನೋದು ಹೋಯಿತು. ನನಗೊಂದು ಜೀವನವನ್ನು ಮಾಡಿಕೊಟ್ಟದ್ದು MGM ಅಂತ ಸುಮಾರು ಸಲ ಅವರು ಹೇಳಿಕೊಂಡಿದ್ದಾರೆ. ಅದು ಅವರಿಗೆ ಮುಂದೆ ಕೂಡ ಹೆಲ್ಪ್ ಅನ್ನುವಂಥದ್ದಾಗಿದೆ. ಅವರು ನಮ್ಮ ಒಂದು ಕಾಲೇಜಿನ ಅಮೃತ ಮಹೋತ್ಸವ ಕಾರ್ಯಕ್ರಮದ ಒಂದು ಮುಖ್ಯ ಅತಿಥಿಯಾಗಿ ಬಂದಿರುವಂಥದ್ದು ಭಾಳ ಹೆಮ್ಮೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತದೆ.
ಎಲ್ಲಿಂದ ಬಂದ?
ಉತ್ತರ ಕನ್ನಡ ಜಿಲ್ಲೆಯ ವಾನಳ್ಳಿ ನಾನು ಹುಟ್ಟಿ ಬೆಳೆದಿದ್ದು.
ಓಕೆ ಓಕೆ
ಆಮೇಲೆ SSLC ವರೆಗೆ ಓದಿದ್ದು ನಾನು ಮೈಸೂರಿನ ರಾಮಕೃಷ್ಣ ಆಶ್ರಮದಲ್ಲಿ.
ಓಕೆ.
ಅಲ್ಲಿ SLC ಮುಗಿಸ್ಕೊಂಡು PUCಗೆ ಇಲ್ಲಿಗೆ ಬಂದೆ. ನನಗೀಗ ಆಶ್ಚರ್ಯ ಅನ್ಸೋದು ಏನು ಗೊತ್ತಾ, ಯಾತಕ್ಕೆ ಅಂತ.
ಸರ್, ಈ ಕಾಲೇಜನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಏನು ಕಾರಣ?
ಅದೇ ನಾನು ಆಗ್ಲೇ ಹೇಳಿದೆ, ಇದು ನಂದೇ ಆಯ್ಕೆ MGMಗೆ ಬರಬೇಕು ಅಂತ. ಎಲ್ಲಿಗೆ ಹೋಗೋದು ಅಂತ ಇದ್ದಾಗ ನಾನು ಯೋಚನೆ ಮಾಡಿದ್ದೆ. ಆಗ್ಲಿಂದನೂ MGM ಬಗ್ಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಇಲ್ಲಿ ಎಲ್ಲ ಕಡೆ, ಇಡೀ ಕರ್ನಾಟಕದಲ್ಲಿ ಬಹಳ ದೊಡ್ಡ ಹೆಸರು. ಓದೋದಿದ್ರೆ MGM ಕಾಲೇಜಲ್ಲಿ ಓದಬೇಕು ಅನ್ನುವಂಥ ಒಂದು ಭಾವನೆ ಅವತ್ತಿಂದ ಇವತ್ತಿನವರೆಗೂ ಇದೆ.
Thank you.
ಅದಕ್ಕಾಗಿ ನಾನೇ ನೇರ ಇಲ್ಲಿ ಬಂದು ನಾನು ಅರ್ಜಿ ಹಾಕಿದ್ದು. ಇವತ್ತು ನಾನು ನನ್ನ ಮಕ್ಕಳಿಗೆ ಹೇಳ್ತೇನೆ, ಹಾಗೂ ನಾವು ಏನು ಗಮನಿಸ್ತೇವೆ ಈ ತಲೆಮಾರುಗಳ ವ್ಯತ್ಯಾಸದಲ್ಲಿ ಅಂದರೆ, ನಮ್ಮ ಮಕ್ಕಳನ್ನ PUC ಕರ್ಕೊಂಡೋಗಿ ಸೇರಿಸಿದ್ ನಾನೇ, ಡಿಗ್ರಿ ಕರ್ಕೊಂಡೋಗಿ ಸೇರಿಸಿದ್ ನಾನೇ. ಆದರೆ ನನಗೆ MGM ಕಾಲೇಜಿಗೆ ಬರುವಾಗ ಯಾರೂ ನಮ್ಮ ಅಪ್ಪ ಬರಲಿಲ್ಲ. ನಾನು ಒಬ್ಬನೇ ಬಂದು ಅರ್ಜಿ ಹಾಕಿ ಹೋಗಿದ್ದೆ. ಆಮೇಲೆ ಬಂದೆ. ಇನ್ನೊಂದು ತಮಾಷೆ ನಡೆದಿದ್ದು ಹೇಳಬೇಕು. ಆಗ ನನಗೆ SLCಯಲ್ಲಿ ಒಳ್ಳೆ ಮಾರ್ಕ್ ಬಂದಿತ್ತು. ನಾನು PCMBಗೆ ಅಲ್ಲ, ನಾನು ಮೈಸೂರಿಂದ ಬಂದಿದ್ದು ಆರ್ಟ್ಸ್ ತಗೋತೀನಿ ನಾನು ಅಂತ ಆರ್ಟ್ಸ್ಗೆ ಅಪ್ಲೈ ಮಾಡಿದ್ದೆ.
Apply ಮಾಡಿ. ಹಾಂ,
ತಮಾಷೆ ಅಂದರೆ ಆಗ ಪೊಲಿಟಿಕಲ್ ಸೈನ್ಸ್ ಪ್ರೊಫೆಸರ್ ಒಬ್ಬರು ಪೆರೀಸ್ ರಾಮದಾಸ್ ಅವರು ಪ್ರಿನ್ಸಿಪಾಲು, ಈಶ್ವರನ್ ಅವರು ವೈಸ್ ಪ್ರಿನ್ಸಿಪಾಲು.
ಪ್ರಿನ್ಸಿಪಾಲ್ ಯಾರಿದ್ರು ಜ್ಞಾಪಕ ಇದೆಯಾ? ರಾಮದಾಸ್ ಅವರು ಪ್ರಿನ್ಸಿಪಾಲ್. ಹಾಂ,
ಆಮೇಲೆ ರಾಬರ್ಟ್ ಪೆರೀಸ್ ಅಂತ ನಿಮ್ಗೆ ನೆನಪಿದೆಯೇನೋ, ಪೊಲಿಟಿಕಲ್ ಸೈನ್ಸ್ನಲ್ಲಿ ಮೇಷ್ಟ್ರಾಗಿದ್ರು.
ಜ್ಞಾಪಕ ಇಲ್ಲ.
ಅವರು ಈ ಅಡ್ಮಿಷನ್ಸ್ ಎಲ್ಲ ನೋಡ್ಕೋತಾ ಇದ್ರು. ನನಗೆ ಇವತ್ತಿಗೂ ನಾನು ಅವ್ರಿಗೆ thanks ಹೇಳಬೇಕು.
ಹ್ಞೂ,
ಅವ್ರು ನನ್ನನ್ನು ಕರೆದ್ಬಿಟ್ಟು, ನೀನು ಇಷ್ಟು ಒಳ್ಳೆ ಮಾರ್ಕ್ ತಗೊಂಡಿದೀಯ, ನೀನು ಯಾಕೆ ಆರ್ಟ್ಸ್ ತಗೋಬೇಕು, ನೀನು ಸೈನ್ಸೇ ತಗೋ, ನಿನಗೆ ಸೈನ್ಸ್ ಬೇಡ ಅಂತಂದ್ರೆ PUC ಆದ್ಮೇಲೆ ಬೇಕಾದ್ರೆ ಆರ್ಟ್ಸ್ ತಗೋ, ನೀನು ಸೈನ್ಸ್ ತಗೋ ಅಂತ ಹೇಳಿ ನಾನು ಆರ್ಟ್ಸಿಗೆ ಅಪ್ಲಿಕೇಶನ್ ಹಾಕಿದ್ದನ್ನು ಕ್ಯಾನ್ಸಲ್ ಮಾಡಿಸಿ ಸೈನ್ಸ್ ಕೊಟ್ಟರು.
ಹಾಂ, ಓಹೋ, ನೋಡಿ. ಹಾಂ, ನಿಮಗೆ ಯಾವಾಗಲಾದರೂ ಸೈನ್ಸ್ ತೊಗೊಂಡಿದ್ದೆ ಅಂತ ಬೇಜಾರಾಗಿದೆಯಾ?
ಖಂಡಿತವಾಗಿ ಬೇಜಾರೇನಿಲ್ಲ, ಅದ್ರ ಬಗ್ಗೆ ವಿಷಾದ ಇಲ್ಲ.
ಓಕೆ.
ಯಾಕಂದ್ರೆ ಆ ಸೈನ್ಸ್ ಓದಿದ್ರಿಂದ ನನ್ನ ಜೀವನದಲ್ಲಿ ಒಂದು ಶಿಸ್ತು ಬಂತು.
ಆವಾಗ ಅದು ಸೈನ್ಸ್ ಮತ್ತೆ ಡಿಪಾರ್ಟ್ಮೆಂಟ್ನ ಸ್ಟಾಫ್ ಮೆಂಬರ್ಸ್ ಕೂಡ ಅಷ್ಟೇ ಒಂದು ಹೆಸರುವಾಸಿಗಳಾಗಿದ್ದರು.
ಆ ಮಟ್ಟದವರಿದ್ರು ಖಂಡಿತ.
ಮತ್ತು ಅವರ ಛಾಪು, ಅವರ ನೆನಪು ಈಗಲೂ ಕೂಡ ಎಲ್ಲರೂ ಹಿಂದಿನವರು ಹೇಳ್ತಾ ಇರ್ತಾರೆ.
ಹೌದೌದು, ಹಾ, ಅದಕ್ಕಾಗಿ ನನಗೆ ಖುಷಿ ಇದೆ ಸೈನ್ಸ್ ತಗೊಂಡು.
ಆ ಒಂದು ಮಟ್ಟದ.
ಆದರೆ ನಾನು ಹೇಗೆ ಆರ್ಟ್ಸ್ ತಗೊಳ್ಳಿಕ್ಕೆ ಅಂತ ಇಲ್ಲಿ ಬಂದಿದ್ನೋ, 2 ವರ್ಷ ಸೈನ್ಸ್ ಮುಗಿಸುವಾಗ ನನಗನ್ನಿಸ್ತಿತ್ತು ನನ್ನ ಮನೆ ಅಲ್ಲಿದೆ ಅಂತ. ಇದಲ್ಲ ಸೈನ್ಸ್ ಅಲ್ಲ, ನನ್ನ ಸೈನ್ಸ್.
ಮತ್ತೆ ನೀವು ಡಿಗ್ರಿಗೆ?
ಹೌದು, PUC ಮುಗಿಸಿದಾಗ ನನಗೆ ಎಂಜಿನಿಯರಿಂಗ್ ಸೀಟ್ ಸಿಕ್ತಿತ್ತು ಸರ್.
ಹ್ಞೂ,
ನಮ್ಮ ಅಪ್ಪ ಕೇಳಿದ್ರು ಏನು ಮಾಡ್ತೀಯ ಅಂತ. ನನ್ನ ಮನಸ್ಸಿನಲ್ಲಿದ್ದಿದ್ದು ಒಂದೇ, ನಾನು ಮೈಸೂರಿಗೆ ಹೋಗ್ತೇನೆ, ಜರ್ನಲಿಸಮ್ ತಗೋತೀನಿ ಅಂತ. ಅದು ಬಹುಶಃ PUC ಮುಗಿಸುವಾಗಲೇ ಆ ಒಂದು ತಲೆಯಲ್ಲಿ ಬಂದಿತ್ತು.
ಬಂದಿತ್ತು.
ಜರ್ನಲಿಸಮ್ ತಗೊಂಡೆ. ಇದ್ರ ಬಗ್ಗೆ ನನಗೆ ವಿಷಾದ ಏನೂ ಇಲ್ಲ. ಬಹುಶಃ ಎಂಜಿನಿಯರ್ ಆಗಿದ್ರೆ ಎಲ್ಲೋ ಮಣ್ಣು ಹೊರ್ತಾ ಕಲ್ಲೊರ್ತಾ ಅಥವಾ ಇನ್ನೂ ಹೆಚ್ಚಿಗೆ ದುಡ್ಡು ಮಾಡ್ಬೋದಿತ್ತೇನೋ. ಆದರೆ ನನಗೆ ಖಂಡಿತವಾಗಿ ವಿಷಾದ ಇಲ್ಲ. ಸಮಾಜ ನನಗೆ ಕೊಟ್ಟಿರುವಂಥದ್ದು ಬಹಳ ದೊಡ್ಡದು, ಅದಕ್ಕೆ ನಾನು ಋಣಿಯಾಗಿದ್ದೀನಿ. ಆಮೇಲೆ ಈ MGM ದಿನಗಳನ್ನು ನೆನೆಸ್ಕೊಳ್ಳೋದು ಅಂತಂದ್ರೆ ನನಗೆ ತುಂಬ ಖುಷಿ. ಒಂದು, ಎರಡನೇದು ನನ್ನ ಹೆಂಡತಿ ಕೂಡ ಇಲ್ಲೇ ಓದ್ದೋಳು.
ಓ, ಒಂದೇ ಬ್ಯಾಚಾ ಸರ್?
ಹಾಗಂತ ಅಲ್ಲ ಅಲ್ಲ, ನನಗೆ MGM ಅಲ್ಲಿ ಅವಳು ಸಿಕ್ಕದವಳಲ್ಲ, ನಾನು ಮುಗಿಸ್ಕೊಂಡು ಹೋದ್ಮೇಲೆ ಅವಳು ಇಲ್ಲಿ ಸಾಗರದಿಂದ ಇಲ್ಲಿ PUCಗೆ ಬಂದಿದ್ದು.
ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಆದರೆ ನಾವಿಬ್ರು ಒಂದೇ ಕಾಲೇಜಿನಲ್ಲಿ ಓದಿದವರು ಅನ್ನೋದಕ್ಕೆ ಇಬ್ಬರಿಗೂ ಬಹಳ ಖುಷಿ, ಒಂದು ಹೆಮ್ಮೆ ಇದೆ.